ಬಿಬಿಎಂಪಿನಲ್ಲಿ ಲಂಚದ ವಿಚಾರ ಸದ್ದು ಮಾಡಿದೆ. ಕಟ್ಟಡ ನಕ್ಷೆ ಮಂಜೂರು ಮಾಡೋದಕ್ಕೆ ಎಇ ಒಬ್ಬರು ಲಂಚ ಪಡೆದಿದ್ದು ಎಕ್ಸ್ಕ್ಲೂಸಿವ್ ವಿಡಿಯೋ ರಿಪಬ್ಲಿಕ್ ಕನ್ನಡಕ್ಕೆ ಸಿಕ್ಕಿದೆ. ಇಂಥ ಎಇಗೆ ಬೊಮ್ಮನಹಳ್ಳಿ ವಲಯ ಜಂಟಿ ಆಯುಕ್ತರ ಶ್ರೀರಕ್ಷೆ ಇದೆ ಅನ್ನೋ ಆರೋಪ ಕೇಳಿಬಂದಿದೆ.
ಬಿಬಿಎಂಪಿ ಸಹಾಯಕ ಇಂಜಿನಿಯರ್ ಶ್ವೇತಾ ಲಂಚವತಾರ. ಲಂಚಬಾಕ AE exclusive video ರಿಪಬ್ಲಿಕ್ಗೆ ಲಭ್ಯ. ರೊಕ್ಕ ಕೊಡಿ, ಒಂದ್ ಇಪ್ಪತ್ ಕೊಡಿ, ಹತ್ತೆಲ್ಲ ಆಗಲ್ಲ ಹದಿನೈದು ಕೊಡಿ, ಅವರದ್ದು ಇಲ್ಲೇ ಕೊಟ್ಟು ಹೋಗಿ. ಕೇಳಿಸ್ಕೊಂಡ್ರ ಬಿಬಿಎಂಪಿ AE ಶ್ವೇತಾ ಮೇಡಮ್ ಅವರ ಲಂಚದ ಮಾತುಗಳನ್ನ? ಉತ್ತರಹಳ್ಳಿ ವಾರ್ಡ್ನ ವಸತಿ ಕಟ್ಟಡಕ್ಕೆ ನಕ್ಷೆ ಮಂಜೂರು ಮಾಡೋದಕ್ಕೆ ಎಇ ಮೇಡಮ್ ಈ ರೀತಿ ವಸೂಲಿ ಮಾಡಿದ್ದಾರೆ. ತಮ್ಮ ಡ್ರೈವರ್ ಮೂಲಕ ಲಂಚ ಪಡೆದಿದ್ದು ಇದರ ಎಕ್ಸ್ಕ್ಲೂಸಿವ್ ವಿಡಿಯೋ ರಿಪಬ್ಲಿಕ್ ಕನ್ನಡಕ್ಕೆ ಲಭ್ಯವಾಗಿದೆ. ಎಚ್ಎಸ್ಆರ್ ಲೇಔಟ್ನಲ್ಲಿ ಯೋಜನಾ ವಿಭಾಗದ ಎಇ ಆಗಿರುವ ಶ್ವೇತಾ ಈ ಹಿಂದೆ ಬೊಮ್ಮನಹಳ್ಳಿ ಹೊರವಲಯದ ನಗರ ಯೋಜನಾ ವಿಭಾಗದ ಸಹಾಯಕ ಇಂಜಿನಿಯರ್ ಆಗಿ ಕೆಲಸ ಮಾಡ್ತಿದ್ರು. ಆ ವೇಳೆ ಉತ್ತರಹಳ್ಳಿ ವಾರ್ಡ್ನ ವಸತಿ ಕಟ್ಟಡಕ್ಕೆ ನಕ್ಷೆ ಮಂಜೂರಿಗೆ ಲಂಚದ ಡಿಮ್ಯಾಂಡ್ ಮಾಡಿದ್ರು. ಎಇ ಶ್ವೇತರ ಲಂಚಾವತಾರದ ಬಗ್ಗೆ ಸಾಕ್ಷಿ ಸಮೇತ ಬೊಮ್ಮನಹಳ್ಳಿ ಜಂಟಿ ಆಯುಕ್ತ ಅಜಿತ್ ಅವರಿಗೆ ದೂರು ಕೂಡ ನೀಡಲಾಗಿತ್ತು. ಸಾಮಾಜಿಕ ಕಾರ್ಯಕರ್ತ Ramalinge gowda ಈ ದೂರನ್ನ ಕೊಟ್ಟಿದ್ರು. ಆದ್ರೆ ಎಇ ಶ್ವೇತಾ ಅಮಾನತು ಮಾಡಿ ಕೇಸನ್ನ ದಾಖಲಿಸಿಲ್ಲ. ಎಇಗೆ ಜಂಟಿ ಆಯುಕ್ತರ ಬೆಂಬಲ ಇದೆ ಅಂತ Ramalinge gowda ಆರೋಪ ಮಾಡಿದ್ದಾರೆ.
ಈ ಜವಾಬ್ದಾರಿಯುತ ಜಂಟಿ ಆಯುಕ್ತರಾದಂಥವರು ಈಕೆಯನ್ನ ಪ್ರೊಟೆಕ್ಟ್ ಮಾಡೋದ್ರಲ್ಲಿ ನಿಸ್ಸೀಮರಾಗಿದ್ದಾರೆ. ಈ ಸಾಕ್ಷಿ ಸಮೇತ ಬಂದಂತ ದೂರು ಅರ್ಜಿಗೆ ಆಕೆಯನ್ನ ಆ, ಇಲಾಖೆಯಿಂದ ವಜಾ ಮಾಡಬೇಕಿತ್ತು, ಒಂದು ಕ್ರಿಮಿನಲ್ ಕೇಸನ್ನ ದಾಖಲು ಮಾಡಬೇಕಾಗಿತ್ತು.
ಕೇಸರಿ.
ಆದ್ರೆ ಇದ್ಯಾವುದನ್ನು ಮಾಡದಂತಹ ವಲಯ ಆಯುಕ್ತರು ಆಕೆಯನ್ನ ಪ್ರೊಟೆಕ್ಟ್ ಮಾಡಿ ಪ್ರಾಜೆಕ್ಟ್ನ ವಿಭಾಗಕ್ಕೆ ಅದೇ ವಲಯದಲ್ಲಿ ಟ್ರಾನ್ಸ್ಫರ್ ಮಾಡಿರೋದು ಎಷ್ಟು ಮಟ್ಟಕ್ಕೆ ಸರಿ?
ಬಿಬಿಎಂಪಿ ಆಯುಕ್ತರು ಲಂಚಬಾಕ ಎಇ ವಿರುದ್ಧ ಕ್ರಮ ಕೈಗೊಳ್ತಾರಾ ಕಾದ್ ನೋಡ್ಬೇಕಾಗಿದೆ. ಧ್ರುವರಾಜ್, ರಿಪಬ್ಲಿಕ್ ಕನ್ನಡ, ಬೆಂಗಳೂರು.
ಶಿಕ್ಷಣ.